ಈ ವರ್ಷ ರಾಜ್ಯದಲ್ಲಿ ಭೀಕರ ಬರಗಾಲದ ಛಾಯೆ ಆವರಿಸಿದೆ. ಬಹುತೇಕ ಜಲಾಶಯಗಳು ಬತ್ತಿ ಹೋಗಿವೆ. ಇತ್ತ ಕೆರೆ, ಹಳ್ಳ ಕೊಳ್ಳ ಸ್ಥಿತಿ ಹೇಳತೀರದು. ಜನ ಜಾನುವಾರುಗಳು, ಮನುಷ್ಯರು ಕುಡಿಯುವ ನೀರಿಗೆ ಪರದಾಡುತ್ತಿದ್ದಾರೆ. ಪ್ರಾಣಿಗಳದ್ದು ಮನುಷ್ಯರ ಸ್ಥಿತಿ ಹೀಗಾದ್ರೆ ಇನ್ನು ಪಕ್ಷಿಗಳ ಸ್ಥಿತಿ ಹೇಗಿರ್ಬೋದು ಅಲ್ವಾ? ಈ ಬಾನಾಡಿಗಳ ಆಹಾರದ ಮತ್ತು ನೀರಿನ ದಾಹ ತೀರಿಸಲು ಇಲ್ಲೊಬ್ಬ ಶಿಕ್ಷಕಿ ಮುಂದಾಗಿದ್ದಾರೆ. ಈ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಪಕ್ಷಿಗಳ ದಾಹ ತೀರಿಸಲು ಮುಂದಾದ ಶಿಕ್ಷಕಿ. ಹೀಗೆ ತಮ್ಮ ಸುತ್ತಮುತ್ತಲಿನ ಪಕ್ಷಿಗಳಿಗೆ ಆಹಾರದ, ನೀರಿನ ದಾಹ ತೀರಿಸುತ್ತಿರೋ ಶಿಕ್ಷಕಿಯ ಸುಂದರ ದೃಶ್ಯಗಳು. ಇವರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಹಳ್ಳಿಬೈಲ್ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಜ್ಯೋತಿ ಸುರಳೇಶ್ವರ್. ಜ್ಯೋತಿ ಸುರಳೇಶ್ವರ್ ಅವರು ತಮ್ಮ ಶಾಲೆಯಲ್ಲಿ ಚಿಕ್ಕ ಉದ್ಯಾನವನ ನಿರ್ಮಿಸಿದ್ದಾರೆ. ಶಾಲೆಯ ಆವರಣದಲ್ಲಿ ಸುಮಾರು 200ಕ್ಕೂ ಅಧಿಕ ಗಿಡಗಳನ್ನ ನೆಟ್ಟಿದ್ದಾರೆ. ಅದರಲ್ಲಿ ಬೆಳೆದು ನಿಂತಿರುವ ಸುಮಾರು 50ಕ್ಕೂ ಅಧಿಕ ಗಿಡಗಳಲ್ಲಿ ಪಕ್ಷಿಗಳಿಗಾಗಿ ನೀರು ಮತ್ತು ಆಹಾರದ ವ್ಯವಸ್ಥೆ ಮಾಡಿದ್ದಾರೆ. ಉಪಯೋಗಿಸಿ ಬಿಟ್ಟ ಪ್ಲಾಸ್ಟಿಕ್ ಬಾಟಲ್ ಮತ್ತು ಡಬ್ಬಿಗಳನ್ನ ಉಪಯೋಗಿಸಿ ಪಕ್ಷಿಗಳಿಗೆ ಆಹಾರ ಮತ್ತು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿ ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ಕುಡಿಯಲು ನೀರು ತುಂಬಿಸಿಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಡಬ್ಬಿಗಳಲ್ಲಿ ಪಕ್ಷಿಗಳಿಗೆ ಆಹಾರದ ಹಸಿವು ನೀಗಿಸಲು ಅಕ್ಕಿ, ಭತ್ತ ಸೇರಿದಂತೆ ವಿವಿಧ ಕಾಳುಗಳನ್ನ ಇರಿಸಿದ್ದಾರೆ. ಪ್ರತಿನಿತ್ಯ ಈ ಬಾಟಲಿ ಡಬ್ಬಿಗಳನ್ನ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕಿ ಜ್ಯೋತಿ ನಿರ್ವಹಣೆ ಮಾಡುತ್ತಾರೆ. ನೀರು ಕಾಳು ಅರಸಿ ಬರುತ್ತಿರುವ ಪಕ್ಷಿಗಳು. ಪ್ರತಿನಿತ್ಯ ಯಾವ ಯಾವ ಬಾಟಲಿಗಳಲ್ಲಿ ನೀರು ಖಾಲಿಯಾಗಿದೆ, ಯಾವ ಡಬ್ಬಿಗಳಲ್ಲಿ ಆಹಾರ ಕಡಿಮೆಯಾಗಿದೆ ಅವುಗಳನ್ನ ನೋಡಿಕೊಂಡು ಪ್ರತಿನಿತ್ಯ ನೀರು ಮತ್ತು ಆಹಾರ ಹಾಕುತ್ತಾರೆ. ಇವರ ಈ ಪ್ರಯೋಗ ಈಗ ಯಶಸ್ವಿಯಾಗಿದೆ. ನೀರು ಕಾಳು ಅರಸಿಕೊಂಡು ಪಕ್ಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲೆಯ ಉದ್ಯಾನಕ್ಕೆ ಬರುತ್ತಿವೆ. ಕಾಗೆ, ಗುಬ್ಬಿ, ಅಳಿಲು, ಕೋಗಿಲೆ ಸೇರಿದಂತೆ ವಿವಿಧ ಪಕ್ಷಿಗಳು ಶಿಕ್ಷಕಿ ಮತ್ತು ಶಾಲೆಯ ವಿದ್ಯಾರ್ಥಿಗಳು ಹಾಕಿದ ನೀರು ಮತ್ತು ಆಹಾರ ಸೇವಿಸುತ್ತಿವೆ. ಶಿಕ್ಷಕಿ ಜ್ಯೋತಿ ಅವರು ಮಕ್ಕಳಲ್ಲಿ ಮಕ್ಕಳಾಗಿ ಗಿಡಗಳಿಗೆ ನೇತು ಹಾಕಿರುವ ಬಾಟಲಿ ಮತ್ತು ಡಬ್ಬಿಗಳಿಗೆ ನೀರು ಮತ್ತು ಆಹಾರ ಹಾಕುತ್ತಾರೆ. ಇದಲ್ಲದೆ ಪರಿಸರದಲ್ಲಿ ಪಕ್ಷಿಗಳ, ಪ್ರಾಣಿಗಳ ಪಾತ್ರವೇನು ಎಂಬುದರ ಕುರಿತಂತೆ ಮಕ್ಕಳಿಗೆ ಪಾಠ ಮಾಡುತ್ತಾರೆ. ಇನ್ನು ಇದರಿಂದ ಉತ್ತೇಜಿತರಾದ ಶಾಲೆ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಅಲ್ಲದೆ ಮನೆಯ ಸುತ್ತಮುತ್ತ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಸಹಾಯವಾಗಲು ಬಾಟಲಿ ಮತ್ತು ಡಬ್ಬಿಗಳನ್ನ ಕಟ್ಟಿ ನೀರು ಮತ್ತು ಕಾಳು ಹಾಕುತ್ತಿದ್ದಾರೆ. ಇದರಿಂದ ನಮ್ಮ ಸುತ್ತಮುತ್ತ ಪ್ರಾಣಿ ಪಕ್ಷಿಗಳ ಆಗಮನ ಅಧಿಕವಾಗಿದೆ. ಇದಲ್ಲದೆ ಅವುಗಳ ಇಂಚರ ನಮಗೆ ಸಾಕಷ್ಟು ಸಂತಸ ತರುತ್ತದೆ ಎನ್ನುತ್ತಾರೆ ವಿದ್ಯಾರ್ಥಿಗಳು.
ನೀರು ಮತ್ತು ಕಾಳುಗಳನ್ನು ಹಾಕುತ್ತೇವೆ. ಅದರಿಂದ ಪಕ್ಷಿಗಳ ಆಹಾರ ನೀಗುತ್ತದೆ.
ಬೇಸಿಗೆ ಬಂದ್ರೆ ಸಾಕು, ಮನುಷ್ಯರು ಸೇರಿದಂತೆ ಪ್ರಾಣಿ ಪಕ್ಷಿಗಳು ನೀರಿನ ದಾಹದಿಂದ ಬಳಲುತ್ತವೆ. ಮನುಷ್ಯರು ತಮಗೆ ಬೇಕಾದ ಆಹಾರ, ನೀರು ಪಡೆಯುತ್ತಾರೆ. ಆದ್ರೆ ಪ್ರಾಣಿ ಪಕ್ಷಿ ಪಾಡು ಯಾರಿಗೂ ಬೇಡ. ಅವುಗಳ ಸಹಾಯಕ್ಕೆ ಈ ರೀತಿ ವ್ಯವಸ್ಥೆ ಮಾಡಲಾಗಿದೆ. ಪರಿಸರದಲ್ಲಿ ಪ್ರತಿಯೊಂದು ಪ್ರಾಣಿ ಪಕ್ಷಿಯದ್ದು ಮಹತ್ತರ ಪಾತ್ರವಿದೆ. ಪ್ರಾಣಿ ಪಕ್ಷಿಗಳ ಸಂಖ್ಯೆ ಸಮತೋಲನದಲ್ಲಿದ್ರೆ ಪರಿಸರ ಸಮತೋಲನದಲ್ಲಿರುತ್ತದೆ ಎನ್ನುತ್ತಾರೆ ಶಿಕ್ಷಕಿ ಜ್ಯೋತಿ.
ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಗೋದಿಲ್ಲ, ಮತ್ತೆ ಕಾಳು ಕಡಿ ಅವಕ್ಕೆ ಆಹಾರಗಳು ಸಿಗೋದೇ ಇಲ್ಲ. ಅದಕ್ಕಾಗಿ ನಾವು ಏನ್ ಮಾಡ್ಬೇಕು, ಆ ಪ್ರಾಣಿ ಪಕ್ಷಿಗಳ ಹಸಿವು ಮತ್ತು ಬಾಯಾರಿಕೆಯನ್ನ ನೀಗಿಸುವ ಸಲುವಾಗಿ ನಾವು ಏನ್ ಮಾಡ್ಬೇಕು, ಈ ರೀತಿಯಾಗಿ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಕಟ್ ಮಾಡಿ ನೀಗಿದಂತಾಗುತ್ತದೆ. ಜೊತೆಗೆ ನಾವು ಡಬ್ಬಿಯಲ್ಲಿ ಕಾಳು ಕಡಿಯನ್ನ ಇಡೋದ್ರಿಂದ ಅವುಗಳ ಆಹಾರ ಹಸಿವು ನೀಗುತ್ತದೆ. ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕು, ಪ್ರತಿ ಸಲ ಬೇಸಿಗೆ ಪ್ರಾರಂಭವಾಗುತ್ತಿದ್ದಂತೆ ನಾವು ಪ್ರಾಣಿ ಪಕ್ಷಿಗಳ ಒಂದು ಉಳಿವಿಗೋಸ್ಕರ ನಾವು ಒಂದು ಅಳಿಲು ಸೇವೆಯನ್ನ ಮಾಡ್ಬೇಕು ಅಂತ.
ಇನ್ನು ಶಿಕ್ಷಕಿ ಜ್ಯೋತಿ ವಿದ್ಯಾರ್ಥಿಗಳಿಗೆ ಬರ ತಡೆಗಟ್ಟುವಲ್ಲಿ ಪರಿಸರದ ಪಾತ್ರದ ಬಗ್ಗೆ ವಿವರಿಸುತ್ತಾರೆ. ಅಷ್ಟೇ ಅಲ್ಲದೆ ಶಾಲೆಯ ಆವರಣದಲ್ಲಿ ಸುಮಾರು 50ಕ್ಕೂ ಅಧಿಕ ಮರ ನೆಟ್ಟಿದ್ದಾರೆ. ಪ್ರತಿ ಮರಕ್ಕೂ ಪರಿಸರ ಪ್ರೇಮ ಸಾರುವ ಶೀರ್ಷಿಕೆಗಳನ್ನ ಹಾಕಿದ್ದಾರೆ. ಆ ಮೂಲಕ ಮಕ್ಕಳಿಗೆ ಪರಿಸರ ಪ್ರೇಮ ಬೆಳೆಸುತ್ತಿದ್ದಾರೆ. ಒಟ್ಟಾರೆ ಶಿಕ್ಷಕಿ ಜ್ಯೋತಿ ಅವರ ಕಾರ್ಯಕ್ಕೆ ಶಾಲೆ ಸಿಬ್ಬಂದಿ, ಗ್ರಾಮಸ್ಥರು ಪ್ರಶಂಸೆ ವ್ಯಕ್ತಪಡಿಸುತ್ತಾರೆ. MD Hanagi, Zee Kannada News, Haveri.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.